ಒಂದ್ ಕತ್ತೆ ಎರಡ್ ಕತ್ತೆ ವಯಸ್ಸಲ್ಲ, ಹನ್ನೆರಡು ಕತ್ತೆ ವಯಸ್ಸಾಗ ಸಿದ್ದರಾಮಯ್ಯನಿಗೆ. ಹಾಲಿನ ರೈಟ್ ಮೂವತ್ತು ರೂಪಾಯಿ ಮಾಡಿ ಸರ್. ಅವ್ರ ಮನಾಳಾಗ ಅವ್ನ ಮನಾಳಾಗ ಅವನು ದನ ಮೀಸಿದಾನೆ ಯಾವತ್ತಾರ ಅವನು.
ಇವ್ನು ತಾಕತ್ತಿದ್ರೆ ರಾಜೀನಾಮೆ ಕೊಟ್ಬಿಟ್ಟೆ ಮಂಡ್ಯಕ್ಕೆ ಎಂ ಪಿ ಬಂದು ನಿಂತ್ಕೊಳ್ಳಿ ಡಿ ಕೆ ಶಿವಕುಮಾರ್. ಆ, ಈ ಅಣ್ಣ ಅಣ್ಣ ಮುಟ್ಟಿ ಹೇಳ್ತೀನಿ, ಅವ್ನು ಬಂದು ನಿಂತ್ಕೊಳ್ಳಿ, ಏನೇ ಕಾಲ್ಗೂ ಗೆಲ್ಲೋದಿಲ್ಲ ಅವನಿಲ್ಲಿ ಮಂಡ್ಯದಲ್ಲಿ.
ಅವತ್ತು ಏನೋ ಇವ್ರು ನಮ್ಮ ಎಂ ಪಿ ಏನೋ ಹೇಳಿದ್ರು ಬಿಟ್ಟು ಕಿತ್ತರ್ದಾಡ್ತಿದ್ನಲ್ಲ, ಅವ್ನಿಗೆ ನಾಚಿಕಾಗದ್ ಬೇಡವೇನ್ರೆ? ಒಬ್ಬ ಹನ್ನೆರಡು ಕತ್ತೆ ವಯಸ್ಸಾಗದೆ. ಡಿ ಕೆ ಶಿವಕುಮಾರ್ ಹೇಳ್ತಾನೆ, ಶಿವನ ಹೆಸರು ಇಟ್ಕೊಂಡು ನನ್ನ ಹೆಸರು ಶಿವ ಇದೆ, ನನ್ನ ಕಾಲ್ ಬಂದ್ ಬೆಳೆಯುತ್ತ ನಾವು ಶಿವನ ದೇವ್ರ ಅವನು. ಸಿದ್ದರಾಮಯ್ಯ ದೊಡ್ಡವನು, ಹಿರಿಯವನು ಕೈ ಮುಗಿತಿ ಗೌರವ ಕೊಡ್ತೀವಿ. ಹಿಂಗ್ ದುರಾಂಕಾರಕ್ಕೆ ಬೆಲೆ ಕೊಡಲ್ಲ ನಾವು. ದ್ರೌಪದಿ ಮುರ್ಮುನ ಅವಳು ಇವಳು ಅಂತಾರಲ್ರಿ, ನಾಚ್ಕಟ್ ಬಡ್ಡಿ ಐತ ಅವನು. ನಮ್ ಎದೆ ಬಗದ್ರುವೆ ರಕ್ತದ ಕಣ ಕಣ್ಣದಲ್ವೇ ಜೈ ಶ್ರೀರಾಮ್ ಅಂತೀವಿ, ಜೈ ಶ್ರೀರಾಮ್ ಅಂತೀವಿ. ನೋಡಿ, ಸಿದ್ದರಾಮಯ್ಯನವರು ಅವರು ಎಲ್ಲ ಹೇಳ್ಬಿಟ್ಟವ್ರ, ಮುಲ್ಲಾ ಖಾನ್ ಅಂತವ್ರ, ಸಿದ್ದರಾಮ ಮುಲ್ಲಾ ಖಾನ್ ಸಿದ್ರ. ಆಮೇಲೆ ಡಿ ಕೆ ಶಿವಕುಮಾರ್ ಹೇಳ್ತಾನೆ, ಶಿವನ ಹೆಸರು ಇಟ್ಕೊಂಡು ನನ್ನ ಹೆಸರು ಶಿವ ಇದೆ, ನನ್ನ ಕಾಲ್ ಬಂದ್ ಬೆಳೆಯುತ್ತ ನಾವು ಶಿವನ ದೇವ್ರ ಅವನು. ಆಮೇಲೆ ರಾಮ ಅಂತೆ ಅವನು.